ನಮಸ್ಕಾರ. ಥೀಮ್ ಎರಡು, ದಾಸರ ನೆರಳಿನಲ್ಲಿ ಪ್ರಸಕ್ತ ರಚನೆಕಾರರು ನಾ ರಾಘವೇಂದ್ರ ಅವರ ಒಂದು ಕೃತಿ. ಬಂದೆ ತಾಳೋ ಎನ್ನ ಹರಿಯೇ, ಬಂದೆ ತಾಳೋ ಎನ್ನ ಹರಿಯೇ, ಬಂದೆ ನಿಲ್ಲೋ ಎನ್ನ ಸಿರಿಯೇ, ಬಂದೆ ನಿಲ್ಲೋ ಎನ್ನ ಸಿರಿಯೇ, ಬಂದೆ ತಾಳೋ ಎನ್ನ ಹರಿಯೇ, ಬಂದೆ ನಿಲ್ಲೋ ಎನ್ನ ಸಿರಿಯೇ, ಬಂದೆ ಭಕುತರ ಮನದೊರೆಯೇ, ಬಂದೆ ಭಕುತರ ಮನದೊರೆಯೇ, ಬಂದೆ ತಾಳೋ ಎನ್ನ ಹರಿಯೇ, ಬಂದೆ ತಾಳೋ ಎನ್ನ ಹರಿಯೇ. ಮಾತಾ ಪಿತೃಗಳ ಸೇವೆ ಮಾಡುವ ಪರಿದೊರೆಯೇ, ತಾತ ನಿನ್ನ ಬಿಟ್ಟು ಬದುಕಲು ಎನಗೆ ಸಾಧ್ಯವೇ. ಮಾತಾ ಪಿತೃಗಳ ಸೇವೆ ಮಾಡುವ ಪರಿದೊರೆಯೇ, ತಾತ ನಿನ್ನ ಬಿಟ್ಟು ಬದುಕಲು ಎನಗೆ ಸಾಧ್ಯವೇ. ತಾತ ನೀ ಎನಿಸಿ ಎನ್ನ ಪೊರೆಯಲು ಅನುದಿನವು, ರಥವಾಹಕ ನಿನ್ನ ಬಿಡಲು ಎನಗೆ ಸಾಧ್ಯವೇ. ಬಂದೆ ತಾಳೋ ಎನ್ನ ದೊರೆಯೇ, ಬಂದೆ ನಿಲ್ಲೋ ಎನ್ನ ಸಿರಿಯೇ. ದಯಮಾಡಿ ಕ್ಷಮಿಸೋ ಲಕುಮಿ ರಮಣನೆ, ಹಾಯಾಗಿ ಕ್ಷಣ ನಿಲ್ಲ ಅಸುರಾಂತಕನೆ. ರಾಯ ಎಂದೆನಿಸಿ ಪರಿಪಾಲಿಪ ಹರಿಯೇ, ರಾಯ ಎಂದೆನಿಸಿ ಪರಿಪಾಲಿಪ ಹರಿಯೇ, ಹಯವದನ ರೂಪಿ ನಮ್ಮ ಶ್ರೀನಿವಾಸನೆ, ಹಯವದನ ರೂಪಿ ನಮ್ಮ ಶ್ರೀನಿವಾಸನೆ. ಬಂದೆ ತಾಳೋ ಎನ್ನ ಹರಿಯೇ, ಬಂದೆ ನಿಲ್ಲೋ ಎನ್ನ ಸಿರಿಯೇ. ಏನೆಂದು ಸ್ತುತಿಸಲಿ ಬದ್ರಿನಾರಾಯಣನೇ, ಸಾನುರಾಗದೆ ಪೋರೆವಾ ಉಡುಪಿಯ ಕೃಷ್ಣನೇ. ನಾನು ಎಂಬುವರ ಮನದಿ ಸಿಲುಕದವನೇ, ನಾನು ಎಂಬುವರ ಮನದಿ ಸಿಲುಕದವನೇ, ಅನನ್ಯದಿ ಭಜಪರ ಬಿಟ್ಟು ಹೋಗದವನೇ, ಅನನ್ಯದಿ ಭಜಪರ ಬಿಟ್ಟು ಹೋಗದವನೇ. ಬಂದೆ ತಾಳೋ ಎನ್ನ ದೊರೆಯೇ, ಬಂದೆ ನಿಲ್ಲೋ ಎನ್ನ ಸಿರಿಯೇ. ಪಂಡರಾಪುರದಿ ನಿಂತ ಪಾಂಡುರಂಗ ವಿಠಲ ಸ್ವಾಮಿ, ಪಂಡರಾಪುರದಿ ನಿಂತ ಪಾಂಡುರಂಗ ವಿಠಲ ಸ್ವಾಮಿ, ಪಾಂಡುರಂಗ ವಿಠಲ ಸ್ವಾಮಿ, ಪುಂಡರಸದೆ ಬಡಿಯುವ ಉದ್ದಂಡ ಸಿರಿ ಜಗ ಸಿರಿ ಜಗದೀಶ ವಿಠಲ, ಉದ್ದಂಡ ಸಿರಿ ಜಗದೀಶ ವಿಠಲ. ಪಂಡರಾಪುರದಿ ನಿಂತ ಪಾಂಡುರಂಗ ವಿಠಲ ಸ್ವಾಮಿಯೇ, ಪುಂಡರ ಸಡೆ ಬಡಿಯುವ ಉದ್ದಂಡ ಸಿರಿ ಜಗದೀಶ ವಿಠಲನೇ.
ಬಂದೆ ತಾಳೋ ಎನ್ನ ಹರಿಯೇ, ಬಂದೆ ನಿಲ್ಲೋ ಎನ್ನ ಸಿರಿಯೇ. ಬಂದೆ ತಾಳೋ ಎನ್ನ ಹರಿಯೇ, ಬಂದೆ ನಿಲ್ಲೋ ಎನ್ನ ಸಿರಿಯೇ. ಬಂದೆ ಭಕುತರ ಮನದೊರೆಯೇ, ಬಂದೆ ಭಕುತರ ಮನದೊರೆಯೇ. ಬಂದೆ ತಾಳೋ ಎನ್ನ ಹರಿಯೇ, ಬಂದೆ ನಿಲ್ಲೋ ಎನ್ನ ಸಿರಿಯೇ, ಬಂದೆ ನಿಲ್ಲೋ ಎನ್ನ ಸಿರಿಯೇ.